ಭೂಮಂಡಲ ಹಚ್ಚ ಹಸಿರಾಗಿ ನಿಂತದ, ತಿಳಿಯಾದಂಥ ಗಾಳಿ ಸೂಸಾಕತ್ಯದ, ಆಕಾಶದೊಳಗ ನಕ್ಷತ್ರಗಳ ಮಿನಗಾಕತ್ಯಾವ, ಚಂದ್ರ ಶೀತಲ ಅಮೃತ ಪ್ರಕಾಶವನ್ನ ಸುರುವಾಕತ್ಯಾನ. ನನ್ನ ಮೈಯೊಳಗೆ ತಾರುಣ್ಯ ಅದ, ಕಣ್ಣೊಳಗೆ ತೃಪ್ತಿ ಅದ, ಹೃದಯದೊಳಗೆ ಸುಖ ತುಂಬ್ಯದ. ಇನ್ನೇನು ಬೇಕು ಸುಖದ ಜೀವನಕ್ಕೆ ಮಹಾರಾಜನೇ? ನಮ್ಮ ಹುಡುಗರಿಗೆ ಸುಖ ಎದರಾಗದ ಅಂತ ಕೇಳಿದ್ರೆ, MA ಆಗ್ಯಾನ, ಡಾಕ್ಟರೇಟ್ ಆಗ್ಯಾನ, ಅಥವಾ ಡಾಕ್ಟರ್ ಆಗ್ಯಾನ, BE ಆಗ್ಯಾನ, ಪ್ಲೀಡರ್ ಅಡ್ವೊಕೇಟ್ ಆಗ್ಯಾನ, ಎಲ್ಲ ಆಗ್ಯಾನ. ಎದರಾಗ ಸುಖ ಅಂದ್ರೆ ವರದಕ್ಷಿಣದಾಗ ಸುಖ ಅದ ಅಂತ ಭಾವಿಸ್ತಾನೆ ವಿನ ಇಂಥ ಪಂಡಿತ. ನೋಡಬೇಕು, ವಿದ್ಯಾದಾಗ ಸುಖ ಸಿಗಲಿಲ್ಲ, ಸಾಯೋತಕ ಹೊಟ್ಟಿಗೆ ಹಾಕುವಂಥ ಕಲಾ, ಡಾಕ್ಟರ್ ಕಿ ಕಲಾ, ಎಂಜಿನಿಯರಿಂಗ್ ಕಲಾ, ಪ್ರೊಫೆಸರ್ ಕಿ ಕಲಾ, ಅದರಾಗ ಸುಖ ಸಿಗಲಿಲ್ಲ, ಅದ್ರಾಗ ಅದ ಅಂತ ಗೊತ್ತಾಗಲಿಲ್ಲ. ಬಯಸಿದ ವರ ದಕ್ಷಿಣ ಬಯಸಿದ. ಯಾರಿಂದ? ಭಗವಂತನಿಂದಲ್ಲ, ಹೆಣ್ಮಕ್ಳಿಂದ ಬಯಸಿದ ಅಂದಾಗ ಹೆಂಗಿರಬೇಕು ಮನುಷ್ಯ? ಇಂಥ ಮನುಷ್ಯಾಗಿನ ಧರ್ಮ ಸಾಕ್ಷಾತ್ಕಾರ, ಈ ಮನುಷ್ಯಾಗ ಜ್ಞಾನ ಸಾಕ್ಷಾತ್ಕಾರ, ಈ ಮನುಷ್ಯಾಗ ಸತ್ಯ ಸಾಕ್ಷಾತ್ಕಾರ ಎಲ್ಲಪ್ಪ? ಎಲ್ಲೆ ಸತ್ಯ? ಎಲ್ಲೆ ಆಕಾಶ ಪುಷ್ಪ ಹೆಂಗಾಗ್ತದ? ಏನು ಹುಡುಗ ನೋಡಬೇಕು ಹುಡುಗ. ಮಹಾರಾಜ ಬದಲಾದ, ಮೈಯೊಳಗೆ ಚೇತನ ಬಂದಂಗಾತು, ಮನಸ್ಸ ಹರುವಾಗಿತ್ತು, ಸುಖದ ತೆರೆ ಆಡಾಕತ್ತು ದೇಹದೊಳಗೆ. ಮಹಾರಾಜ ಮೊಟ್ಟ ಮೊದಲನೇ ಸಲ, ಮೊಟ್ಟ ಮೊದಲ ತನ್ನ ಜೀವನದಾಗ 65 ವರ್ಷದ ಜೀವನದಾಗ ಮೊಟ್ಟ ಮೊದಲಾಗಿ ಆ ತಂಪಾದ ನೆಳಲ, ಆ ಚಂದ್ರನ ಬೆಳಕಿನೊಳಗೆ ಮಗ್ಲ ಸಂತ, ಎದುರಿಗೆ ಹುಡುಗ, ಮೊಟ್ಟ ಮೊದಲಾಗಿ ಆತನ ಮುಖದಿಂದ ಹಾಡು ಶುರುವಾಯಿತು. ಮಹಾರಾಜ ಹಾಡಾಕತ್ತಿದ್ದ. ಇಲ್ಲಿವರೆಗೆ ಕೇಳಿ ಸುಖ ಪಡಬೇಕಂತ ಹೊರಟಿದ್ದ, ಈಗ ಹೃದಯವೇ ಹಾಡಾಕತ್ತಿತ್ತು. ಮಹಾರಾಜನಿಗೆ ಒಳಗೆ ಸುಖ ತುಂಬಿತ್ತು.
ಅವನಿಗೆ ಗೊತ್ತಾತು ಏನು, ಇದು ಸುಖದ ನಿಲಯ, ಮನಸ್ಸ ಸುಖದ ನಿಲಯ, ಬುದ್ಧಿ ಸುಖದ ನಿಲಯ. ಈ ಮೂರರಲ್ಲಿ ದೃಷ್ಟಿ ಬಂತು ಅಂದ್ರೆ, ಚೇತನ ದೃಷ್ಟಿ ಬಂತು ಅಂದ್ರೆ, ಜಗತ್ತಿನತ್ತ ನೋಡುವ ಸುಂದರ ದೃಷ್ಟಿ ಬಂದು ಬಿಟ್ರೆ ಒಳಗೆ ಸೌಖ್ಯ ಹೊರಗೆ ಸೌಖ್ಯ ಅಂತ ಗೊತ್ತಾಗಿ emperor was singing out of himself, in spite of himself. ತನಗೆ ಗೊತ್ತಾಗದಂಗೆ ಹಾಡಾಕತ್ತಿದ್ದ ಮಹಾರಾಜ. ಸಂತ ಅಂದ, ಏನು ಮಹಾರಾಜರೇ ತಾವು ಹಾಡಾಕತ್ತಿರಲ್ಲ. ಅವಾಗ ಮಹಾರಾಜ ಅಂದ, ನಾನೀಗ ಮಹಾರಾಜನಲ್ಲ, ನಾನೀಗ ಸುಖಾನುಭವಿ. ಹೋಯಿತದು. ಮಹಾರಾಜ ಮಹತ್ವದ್ದಲ್ಲ, ಸುಖಾನುಭವ ಮಹತ್ವದ್ದು ಮನುಷ್ಯಾಗ. ನಾವೆಷ್ಟು ಶ್ರೀವಂತರದೇವಿ ಮಹತ್ವದ್ದಲ್ಲ, ಸುಖಾನುಭವ ಮಹತ್ವದ್ದು ಮನುಷ್ಯಾಗ.